ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿಯೇ, ಸಹೋದರ ದೇವಜನರೇ, ಯೇಸುವನ್ನು ಹಿಂಬಾಲಿಸುತ್ತಾ ಲೋಕದ ಯಾತ್ರೆಯಲ್ಲಿ ಜಯಭರಿತ ಜೀವಿತವನ್ನು ಜೀವಿಸುವುದಕ್ಕೆ ಪ್ರಯಾಸ ಪಡುವಂಥ ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯು ಸಮಾಧಾನವೂ ಆಶೀರ್ವಾದವೂ ಉಂಟಾಗಲಿ. ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂದು ನಾನು ನಂಬುತ್ತಾ ಇದ್ದೇನೆ. ಕರ್ತನ ಸಹಾಯವು ನಿಮಗೆ ಲಭಿಸಲಿ. ದೇವಜನರೇ, ಈ ದಿನದ ವಾಕ್ಯವನ್ನು ನೀವು ಗಮನಿಸುವುದಾದರೆ, ಲೋಕದ ದೃಷ್ಟಿಯಲ್ಲಿ ಒಂದು ಅಂದವಾದಂಥ ಚಿತ್ರಗಳನ್ನು ಬಿಡಿಸಿರುತ್ತಾರೆ. ನಾವು ಕೆಲವರು ನೋಡಿದಾಗ ಇದೇನಿದು, ಇಷ್ಟು ಬೆಲೆ ಬಾಳುವಂಥ ಈ ಚಿತ್ರಗಳು ಈ ರೀತಿ ಇದೆ, ಇದರಲ್ಲಿ ಏನಿದೆ ಅಂತ ಅಂದುಕೊಳ್ಳಬಹುದು. ಆದರೆ ಚಿತ್ರ ಕಲಾಗಾರನು ಅದರಲ್ಲಿರುವಂಥ ಆಳವನ್ನು ಅರಿತಿರುವನು. ಕೆಲವು ಸಾರಿ ಕೆಲವು ಮ್ಯೂಸಿಕ್ಕು ನಮಗೆ ಚೆನ್ನಾಗಿದೆ ಅನಿಸಬಹುದು, ಆದರೆ ಚೆನ್ನಾಗಿ ಒಂದು ಮ್ಯೂಸಿಕ್ನ ಅರಿವು ಇರುವಂಥವರು ಅದರಲ್ಲಿ ಏನು ತಪ್ಪಿದೆ, ಅದರಲ್ಲಿ ಏನು ಚೆನ್ನಾಗಿದೆ ಅಂತ ಗೊತ್ತಾಗುತ್ತದೆ. ಅಂದರೆ ಅದರ ಪೂರ್ಣವಾದ ಆಳವಾದ ಅರ್ಥ ಗೊತ್ತಿರುವವರಿಗೆ ಮಾತ್ರನೇ ಅದೆಷ್ಟು ಚೆನ್ನಾಗಿದೆ, ಅದರ ಕತೆ ಏನು ಎಂಬುದು ಗೊತ್ತು. ಹಾಗೆಯೇ ದೇವರಲ್ಲಿ ಪೂರ್ಣವಾಗಿ ನಂಬಿಕೆ ಇರುವವರಿಗೆ ಮಾತ್ರವೇ ದೇವರು ಎಂಥ ಕಾರ್ಯಗಳನ್ನು ಮಾಡಬಲ್ಲನು ಎಂದು ಅರ್ಥ ಆಗುತ್ತದೆ. ನಿಮಗೆ ಇನ್ನೂ ತಿಳಿಯಬೇಕಾದರೆ ಮುಂದಿನ ವಾಕ್ಯಗಳನ್ನು ಗಮನಿಸೋಣ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಎಫೆಸ ಪತ್ರಿಕೆ 3ನೇ ಅಧ್ಯಾಯ 20-21ನೇ ವಾಕ್ಯ. ನಮ್ಮಲ್ಲಿ ಕಾರ್ಯ ಸಾಧಿಸುವ ತನ್ನ ಶಕ್ತಿಯ ಪ್ರಕಾರ ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದದ್ದನ್ನು ಮಾಡಲು ಶಕ್ತನಾದ ದೇವರಿಗೆ ಸಭೆಯಲ್ಲಿಯೂ ಕ್ರಿಸ್ತ ಯೇಸುವಿನಲ್ಲಿಯೂ ತಲತಲಾಂತರಕ್ಕೂ ಯುಗ ಯುಗಾಂತರಕ್ಕೂ ಸ್ತೋತ್ರ, ಆಮೇನ್ ಅಂತ ಹೇಳುತ್ತಾ ಇದೆ. ನನ್ನ ಪ್ರಿಯ ದೇವಜನವೇ, ನಾನೀಗಾಗಲೇ ಹೇಳಿದ ಹಾಗೆ ಒಂದು ವಿಷಯದ ಬಗ್ಗೆ ಆಳವಾದ ಜ್ಞಾನ ಒಂದು ವೇಳೆ ಇದ್ದರೆ ಮಾತ್ರನೇ ಅದರಲ್ಲಿರುವಂಥ ಒಂದು ತಪ್ಪುಗಳು, ಅದರಲ್ಲಿರುವಂಥ ಮೇಲುಗಳು ಗೊತ್ತಾಗಲಿಕ್ಕೆ ಸಾಧ್ಯ. ದೇವರು ಎಂಥ ಅದ್ಭುತಗಳನ್ನು ಮಾಡಬಲ್ಲನು, ಎಂಥ ಕಾರ್ಯಗಳನ್ನು ಮಾಡಬಲ್ಲನು ಎಂದು ನಂಬುವುದು ಕೂಡ ಅದು ಅದರ ನಂಬಿಕೆಯ ಮೇಲೆ ಆಧಾರವಾಗುತ್ತದೆ. ಎಷ್ಟೋ ಜನಕ್ಕೆ ಯೇಸುಸ್ವಾಮಿ ಅದ್ಭುತ ಮಾಡ್ತಾರಾ ಅನ್ನುವಂಥ ರೀತಿಯಲ್ಲಿ ಇರುತ್ತದೆ. ಆದರೆ ಯೇಸುವನ್ನು ರುಚಿಸಿದವರು, ಯೇಸುವನ್ನು ನಂಬಿದವರು, ಯೇಸುವಿನ ಮೇಲೆ ಅಚಲವಾದಂಥ ಭಕ್ತಿ ವಿಶ್ವಾಸವನ್ನು ಹೊಂದಿರುವವರು ಹೇಳ್ತಾರೆ, ದೇವಾದಿ ದೇವನು ಎಂಥ ಕಾರ್ಯಗಳನ್ನು ಇದಕ್ಕೆ ಮುಂಚೆ ಮಾಡಿದ್ದಾರೆ, ಈಗಲೂ ಮಾಡುತ್ತಿದ್ದಾರೆ, ಇನ್ನು ಮುಂದೆಯೂ ಮಾಡಲಿಕ್ಕೆ ಶಕ್ತರಾಗಿದ್ದಾರೆ. ಪೌಲನು ಎಫೆಸ ಸಭೆಗೆ ಬರೆಯುತ್ತಾ ಈ ರೀತಿಯಾಗಿ ಹೇಳುತ್ತದೆ, ನಮ್ಮಲ್ಲಿ ಕಾರ್ಯ ಸಾಧಿಸುವ, ಅಂದರೆ ನಮ್ಮ ಜೀವಿತದಲ್ಲಿ ಏನು ನಡೆಯುತ್ತೆ, ಏನ್ ದೇವರು ಮಾಡಬಲ್ಲನು ತನ್ನ ಶಕ್ತಿಯ ಪ್ರಕಾರ ಎಂದು ಹೇಳುತ್ತದೆ. ಮನುಷ್ಯರಿಗೆ ಕೆಲವು ಶಕ್ತಿಗಳಿದ್ದಾವೆ. ಏನು ಶಕ್ತಿ? ಕೆಲವು ಬುದ್ಧಿವಂತಿಕೆ, ಕೆಲವು ರೋಗಗಳನ್ನು ಕಂಡುಹಿಡಿಯುವಿಕೆ, ಅದಕ್ಕೆ ಪರಿಷ್ಕಾರ ಔಷಧಿ ಕಂಡುಹಿಡಿಯುವುದು, ಈ ರೀತಿಯಾದಂಥ ಕೆಲವು ಆವಿಷ್ಕಾರಗಳನ್ನು ಮಾಡುತ್ತಾರೆ. ಯಾಕೆಂದರೆ ಅವರಲ್ಲಿರುವಂಥ ಜ್ಞಾನ ಅವರಿಗೆ ಆವಿಷ್ಕಾರಗಳನ್ನು ಮಾಡುವಂಥ ಒಂದು ಶಕ್ತಿಯನ್ನು ದೇವರು ಕೊಟ್ಟಿರೋದು. ಹಾಗಾದರೆ ನೋಡಿ, ಮನುಷ್ಯರ ಶಕ್ತಿ ನಿಂತು ಹೋದಾಗ, ಮನುಷ್ಯರ ಕೈಯಲ್ಲಿ ಆಗದೆ ಹೋದಾಗ ದೇವರು ಅಲ್ಲಿಂದ ಮುಂದುವರಿಯಲಿಕ್ಕೆ ಶಕ್ತನಾಗಿದ್ದಾನೆ. ಅಂದರೆ ದೇವರಲ್ಲಿರುವಂಥ ಅತ್ಯಧಿಕವಾದ ಶಕ್ತಿ ನಿಜ, ದೇವರು ಮಾಡುತ್ತಾರೆ, ನನ್ನ ಕೈಯಲ್ಲಿ ಆಗಲ್ಲ, ಆದರೆ ದೇವರ ಕೈಯಲ್ಲಿ ಎಲ್ಲವೂ ಸಾಧ್ಯ ಎಂದು ನಂಬುವುದು ಕೂಡ ಒಂದು ಸುಲಭವಾಗಿ ಬರೋದಿಲ್ಲ. ಪ್ರಿಯ ದೇವಜನವೇ, ಈ ಲೋಕದಲ್ಲಿ ಎಷ್ಟೋ ಮೇಧಾವಿಗಳಿದ್ದಾರೆ, ಎಷ್ಟೋ ಪಂಡಿತರಿದ್ದಾರೆ, ಬುದ್ಧಿವಂತರಿದ್ದಾರೆ, ವೈದ್ಯರು, ಇಂಜಿನಿಯರ್ಗಳು, ಅಪಾರವಾದಂಥ ಜ್ಞಾನಾರ್ಜನೆ ಮಾಡಿದವರು ಇದ್ದಾರೆ. ಆದರೆ ಕೆಲವು ಸಾರಿ ದೇವರು ಏನು ಮಾಡ್ತಾರೆ ಅಂತ ಅವರು ನಂಬೋದಿಲ್ಲ. ಕೆಲವರೆಲ್ಲ ನೋಡ್ರಿ, ದೇವರಲ್ಲಿ ನಂಬಿಕೆ ಇಲ್ಲದೆ ಇರುವಂಥವರಿದ್ದಾರೆ, ಹೌದಲ್ವಾ? ದೇವರನ್ನೇ ನಂಬದೇ ಇರುವಂಥವರಿದ್ದಾರೆ. ಅಂಥವರ ಜೀವಿತದಲ್ಲಿ ಅದ್ಭುತಗಳಿಗೆ ಬೆಲೆಯೇ ಇಲ್ಲ. ಆದರೆ ನಂಬುವವರಿಗೆ ಸಣ್ಣದು ಕೂಡ ದೊಡ್ಡದಾಗಿ ಕಾಣಿಸ್ತದೆ, ಹೌದಲ್ವಾ? ಸಣ್ಣ ಉಪಕಾರ, ಅಯ್ಯೋ ನಾನು ಏನು ಹೇಳಲಿ, ಈ ಸಾಕ್ಷಿಗಳನ್ನು ಹೇಳುವಂಥ ಸಂದರ್ಭದಲ್ಲಿ ನಾವು ನೋಡುತ್ತೇವೆ, ಸಣ್ಣ ಪರಿಸ್ಥಿತಿಯು ಕೂಡ ದೊಡ್ಡದಾಗಿ ಕಾಣಿಸ್ತದೆ. ಯಾಕೆಂದರೆ ದೇವರು ಮಾಡಿದ್ದಾರೆ ಎಂದು ನಂಬುವುದರ ನಿಮಿತ್ತವಾಗಿ ಅದ್ಭುತಗಳು ನಡೆದಿವೆ ಎಂಬುದು ಅವರು ಕಂಡುಕೊಳ್ಳುತ್ತಾರೆ. ನಿಮ್ಮ ಜೀವಿತದಲ್ಲಿಯೂ ಹಾಗೆ ಅಲ್ವಾ? ಒಂದು ಸಣ್ಣ ಉಪಕಾರ ದೇವರು ಮಾಡಿದರೆ, ದೇವರು ನನ್ನನ್ನು ಎಂಥ ಉಪಕಾರದಿಂದ ಬಿಡಿಸಿದ್ರು ಅಂತ ಅದನ್ನು ನಾವು ದೊಡ್ಡದಾಗಿ ಹೇಳುತ್ತೇವೆ. ನೋಡಿ ಪ್ರಿಯ ದೇವಜನವೇ, ಅದೆಲ್ಲ ನಮ್ಮ ಮನಸ್ಸಿನ ಮೇಲೆ ಆಧಾರವಾಗ್ತದೆ. ನಮ್ಮ ತಡೆಗಳು, ಒಂದು ಸಣ್ಣ ಸಮಸ್ಯೆ ಕೂಡ ದೊಡ್ಡ ಬೆಟ್ಟದೋಪಾದಿಯಲ್ಲಿ ಕಾಣಿಸುವಾಗ ನಾವು ನಂಬುತ್ತೇವೆ, ದೇವರೇ ನಾನಾಗಲಿ ಮನುಷ್ಯರಿಂದಾಗಲಿ ಈ ಸಮಯಕ್ಕೆ ಈ ಸ್ಥಳದಲ್ಲಿ ಒಂದು ಅದ್ಭುತ ನಡೆಯುತ್ತೆ ಅಂತ ನಮಗೆ ನಂಬಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ನೀನು ಮಾಡ್ತೀಯಯ್ಯ ಅಂತ ಹೇಳುವಾಗ ದೇವರ ಮೇಲೆ ನಂಬಿಕೆ ಇಡುವಂಥವರಿಗೆ ಅದ್ಭುತಗಳು ಆಶ್ಚರ್ಯವಾಗಿ ನಡೆಯುತ್ತದೆ. ಪ್ರಿಯದರ್ಶನವೇ, ಒಂದು ಸಣ್ಣ ಘಟನೆಯು ನಡೆದಿರುವಂಥದ್ದು ಸೌತ್ ಆಫ್ರಿಕಾದಲ್ಲಿ ನಡೆದಿರುವಂಥ ಘಟನೆಯನ್ನ ನಾನು ನಿಮಗೆ ನೆನಪಿಗೆ ತರ್ತೇನೆ. ಅದೇನೆಂದರೆ, ಒಂದು ಸ್ತ್ರೀ ಸಾಯುವ ಸ್ಥಿತಿಯಲ್ಲಿ ಇದ್ದಾಳೆ. ಸಾಯುವ ಸ್ಥಿತಿಯಲ್ಲಿ ಆಸ್ಪತ್ರೆಯಲ್ಲಿ ಮಲಗಿರುವಾಗ ಅಲ್ಲಿರುವಂಥ ಡಾಕ್ಟರ್ಗಳೆಲ್ಲ ಹೇಳ್ತಾರೆ ಏನಂದರೆ, ಇಲ್ಲ, ಇನ್ನು ಮುಗಿಯಿತು, ಈಕೆ ಸಾಯುವ ಸ್ಥಿತಿಯಲ್ಲಿದ್ದಾಳೆ, ಏನೂ ಒಂದು ವೇಳೆ ಏನಾಗಿಲ್ಲ, ಆ ಡ್ರಿಪ್ಸ್ ಕೂಡ ಓಡ್ತಾ ಇಲ್ಲ, ಮೆಡಿಸಿನ್ ಕೂಡ ಹೋಗ್ತಾ ಇಲ್ಲ, ಅದರಿಂದ ಏನು ಮಾಡಬೇಕು, ಈಕೆಯನ್ನ ಇನ್ನು ಮುಗೀತು ಕತೆ ಅಂತ ಹೇಳ್ತಾರೆ. ಆದರೆ ಈಕೆಯ ಜೀವಿತ ನೋಡುವಾಗ ಈಕೆಯ ಪರವಾಗಿ ಮಕ್ಕಳಿಲ್ಲ, ಗಂಡ ಇದ್ದವನು ಕೂಡ ಬೇರೆ ಒಬ್ಬ ಆಕೆಯನ್ನು ಮದುವೆ ಮಾಡಿಕೊಳ್ಳಿಕ್ಕೆ ರೆಡಿ ಇದ್ದಾಳೆ. ಈಕೆ ಸತ್ತರೆ ಒಳ್ಳೇದೇ ಅಂತ ಕಾಯ್ತಾ ಇರುವಂಥ ಗಂಡ. ಇಂತಹ ಪರಿಸ್ಥಿತಿಯಲ್ಲಿ ದಿಢೀರ್ನೆ ಆಕೆಯ ಜೀವಿತದಲ್ಲಿ ಒಂದು ಅದ್ಭುತವು ನಡೆಯುತ್ತದೆ. ಅದೇನೆಂದರೆ, ಆಸ್ಪತ್ರೆಯಲ್ಲಿ ಒಂದು ವೈಟ್ ಬಣ್ಣ ಅಂದರೆ ಬೆಳ್ಳಗಿರುವಂಥ ಒಂದು ನರ್ಸು, ಆ ನರ್ಸು ಬಂದ್ಬಿಟ್ಟು ಈಕೆ ಹತ್ರ ಹೇಳ್ತಾರೆ, ನೀನು ದೇವನ್ ನಂಬಿದೀಯ ತಾನೇ, ದೇವರು ನಿನಗೆ ಅದ್ಭುತ ಮಾಡ್ತಾನಂತ ನೀನು ನಂಬ್ತಾ ಇದೀಯಾ ಅಂತ ಆಕೆಯ ಕೋಮಾ ಸ್ಥಿತಿಯಲ್ಲಿ ಅಂದರೆ ಮರಣದ ಸ್ಥಿತಿಯಲ್ಲಿ ಹೇಳುವಾಗ ಆಕೆ, ಹೌದು, ನನ್ನ ದೇವರು ವಾಕ್ಯ ಹೇಳುತ್ತದೆ, ನಾವು ಬೇಡೋದಕ್ಕಿಂತಲೂ ಕೇಳೋದಕ್ಕಿಂತಲೂ ಅಧಿಕವಾದದ್ದನ್ನು ಮಾಡಲಿಕ್ಕೆ ಶಕ್ತನು ಅಂತ ಹೇಳಿದಾಗ, ಹಾಗಾದರೆ ಯಾಕೆ ಮಲಗಿದೀಯಾ, ಎದೇಳು, ನಿನಗೇನಾಗಿಲ್ಲ, ನೀನು ಆರಾಮಾಗಿದ್ದೀಯಾ, ಎದ್ದು ಊಟ ಮಾಡು ಅಂತ ಹೇಳ್ತಾರೆ ಅಂತ ಹೇಳಿ ಕನಸಿನಲ್ಲಿ. ಆಗ ಆ ಒಂದು ದೇವರ ದರ್ಶನ ಅದು. ಸೊ ಆಕೆ ಏನು ಮಾಡ್ತಾಳೆ, ಸ್ವಲ್ಪ ಹೊತ್ತು ನಾನು ನೋಡುವಾಗ ಆಕೆ ಎದ್ದು ಕೂತ್ಕೊಂಡ್ಬಿಟ್ಟು, ನರ್ಸ್ ನಾನು ಊಟ ಮಾಡಬೇಕು, ಊಟ ಬೇಕು ಅಂತ ಹೇಳ್ತಾಳೆ. ಅಲ್ಲಿರುವಂಥ ಆ ನರ್ಸು ಬಹಳ ಆಶ್ಚರ್ಯ ಆಗ್ತದೆ, ಡ್ರಿಪ್ಸು ಕೂಡ ಹೋಗದೆ ಇರುವಂಥ ಈಕೆ ಎದ್ದು ಊಟ ಕೊಡಿ ಅಂತ ಕೇಳ್ತಾ ಇರುವುದು ಹೇಗೆ ಸಾಧ್ಯ ಅಂತ ಕೇಳ್ತಾರೆ. ಆವಾಗ ಆ ಒಂದು ಡಾಕ್ಟರ್ ಓಡ್ ಬಂದು ಕೇಳ್ತಾರೆ, ಏನಾಯ್ತಮ್ಮ ನಿನಗೆ? ಇದು ಆಶ್ಚರ್ಯ, ಇದು ನೀನು ಸತ್ತೋಗ್ತಿ ಇನ್ನು ಸ್ವಲ್ಪ ಹೊತ್ತರಲ್ಲಿ ಅನ್ನೋದು ನಾವು ಅಂದ್ಕೊಂಡಿದ್ರೆ ನೀನು ಎದ್ದು ಕೂತಿದ್ದೀಯಲ್ಲ, ಊಟ ಕೇಳ್ತಾ ಇದೆಯಲ್ಲ, ಇದೇನಪ್ಪ ಅಂದರೆ ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ, ನಿಮ್ಮ ಒಂದು ನರ್ಸ್ ಇದ್ದಾರಲ್ಲ ಬೆಳ್ಳಗೆ ಒಬ್ಬ ಅಮ್ಮ, ಆಯಮ್ಮನ ಬಂದು ಹೇಳಿದ್ದು ಎದ್ದೇಳು ಊಟ ಮಾಡು ಅಂತ ಹೇಳಿದ್ಲು ಅಂತ ಹೇಳುವಾಗ ಅವ್ರಿಗೆ ಆಶ್ಚರ್ಯ ಏನಂದರೆ, ಅವರ ಒಂದು ಆಸ್ಪತ್ರೆಯಲ್ಲಿ ಬೆಳ್ಳಗೆ ಇರುವಂಥ ನರ್ಸ್ಗಳು ಯಾರೂ ಇಲ್ಲ. ಇದೇನು ಹಿಂಗೆ ಹೇಳ್ತಾ ಇದ್ದೀರಾ ಅಂದರೆ, ಆವಾಗ ಆಕೆಗೆ ಅರ್ಥ ಆಯಿತು, ನಿಜವಾಗಿಯೂ ದೇವರು ಬಂದು ಆಕೆಯೊಟ್ಟಿಗೆ ಕಾರ್ಯ ಮಾಡಿದರು ಎಂಬುದಾಗಿ. ಡಾಕ್ಟರ್ಗಳೆಲ್ಲ ಕೈ ಬಿಟ್ಟರು, ಎಲ್ಲ ವೈದ್ಯರಿಗಿಂದ ಆಗಲ್ಲ ಅಂತ ಹೇಳಿ ಕೈಬಿಟ್ಟ ಸ್ಥಿತಿಯಲ್ಲಿ ಊಹಿಸದ ರೀತಿಯಲ್ಲಿ ದೇವರು ಈ ವಾಕ್ಯವನ್ನು ಆಕೆಯ ಹೃದಯದಲ್ಲಿ ತಂದು, ಏನಂದರೆ ಆಕೆ ಈ ರೀತಿ ಬೆಳ್ಳನೆಯ ಡ್ರೆಸ್ಸಲ್ಲಿ ಬೆಳ್ಳಗಿರುವಂಥ ಒಂದು ನರ್ಸು ಬಂದರು ಅಂತ ಹೇಳಿದ್ರೆ ಅದು ಆಶ್ಚರ್ಯಕರವಾದಂಥ ಸಂಗತಿ. ಇದು ನಿಜವಾಗಿ ನಡೆದಂಥ ಘಟನೆ ಎಂದು ಹೇಳುತ್ತಾರೆ. ಪ್ರಿಯಜನರೇ, ಅಂದರೆ ಅರ್ಥ, ವೈದ್ಯರಿಗೆ ಇದು ಅಸಾಧ್ಯ, ಆದರೆ ದೇವರಿಗೆ ಎಲ್ಲವೂ ಸಾಧ್ಯ. ದೇವರಿಂದ ಎಲ್ಲವೂ ಸಾಧ್ಯ. ಈ ರೀತಿಯಾದಂಥ ಅನೇಕ ಅದ್ಭುತಗಳು ನಾವು ಅಲ್ಲಲ್ಲಿ ನೋಡ್ತಾ ಇರ್ತೇವೆ. ಯಾಕೆಂದರೆ ವೈದ್ಯರು ಆಗಲ್ಲ ಎಂದು ಕೈಬಿಟ್ಟಂಥದ್ದು ಕೂಡ ದೇವರ ಕೈಯಿಂದ ಸಾಧ್ಯ. ಕೆಲವು ಸಾರಿ ಕೆಲವರ ಜೀವಿತದಲ್ಲಿ ಸಾಲ, ಸಮಸ್ಯೆ, ಈಗ ನೋಡುವಾಗ ಬೈಬಲಲ್ಲಿ ಅನೇಕ ಅಬ್ಬಾ ಹೌದಾ ಇದು ಸಾಧ್ಯನಾ ಅನ್ನುವಂಥ ರೀತಿಯಾದಂಥ ಅದ್ಭುತಗಳು ನಡೆಯುತ್ತದೆ. ಅಂದರೆ ಕತೆಗಳೋಪಾದಿಯಲ್ಲಿ ಏನೋ ಗಾಳಿಯಲ್ಲೇ, ಅದೇನು ಹೇಳ್ತಾರಲ್ಲ, ಗಾಳಿಯಲ್ಲೇ ಮನೆ ಕಟ್ಟುವ ರೀತಿಯಾದಂಥ ಅದ್ಭುತಗಳಲ್ಲ, ನಿಜವಾಗಿ ನಡೆಯದಿರುವಂಥ ಸತ್ಯದ ಆ ವೈಜ್ಞಾನಿಕವಾಗಿ ರುಜುವಾಗಿರುವ, ಐತಿಹಾಸಿಕವಾಗಿ ರುಜುವಾಗಿರುವಂಥ ಅದ್ಭುತಗಳು ಬೈಬಲಲ್ಲಿ ನಡೆದಿದೆ. ಉದಾಹರಣೆಗೆ ಕೆಂಪು ಸಮುದ್ರ ಇಬ್ಬಾಗ ಆಗಿರುವುದು, ಬಂಡೆಯಿಂದ ನೀರು, ಮರುಭೂಮಿಯಲ್ಲಿ ಮನ್ನಾ, ಆಶ್ಚರ್ಯಕರವಾದಂಥ ಕಾರ್ಯಗಳು ದೇವರು ಮಾಡಿದ್ದಾನೆ. ಇವತ್ತು ನಾನು ಹೇಳಲಿಕ್ಕೆ ಇಷ್ಟಪಡುವುದು ಇಷ್ಟೇ ದೇವಜನವೇ, ದೇವರು ಕಾರ್ಯ ಸಾಧಿಸುವ ತನ್ನ ಶಕ್ತಿಯಿಂದ ನಂಬಿದವರಿಗೆ ಮಾತ್ರನೇ ಅವರು ನಂಬುವುದಕ್ಕಿಂತಲೂ, ಅಲ್ಲಿ ವಾಕ್ಯ ಹೇಳುತ್ತದೆ, ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅಧಿಕವಾದದ್ದನ್ನು ಮಾಡಲಿಕ್ಕೆ ದೇವರು ಶಕ್ತನಾಗಿದ್ದಾನೆ. ನೋಡ್ರಿ, ಇದೇ ವಿಶೇಷತೆ. ನಾವು ಬೇಡೋದಕ್ಕಿಂತ ಕೇಳೋದಕ್ಕಿಂತ ಅಧಿಕವಾಗಿ ಮಾಡೋದೇ ದೇವರ ಕಾರ್ಯ. ನಮ್ಮ ಶಕ್ತಿ ಅಲ್ಪನೇ. ಇವತ್ತು ನೀವು ನಾನು ಕೂಡ ಯಾವುದಾದ್ರೂ ಒಂದು ವಿಷಯದಲ್ಲಿ ತುಂಬ ಮನನೊಂದಿದ್ದರೆ, ಸೋತಿದ್ರೆ, ಕಷ್ಟದಲ್ಲಿದ್ದರೆ ನಾವು ದೇವರಿಗೆ ಹೇಳಬೇಕು, ದೇವರೇ ಇದು ನನಗೆ ಅಸಾಧ್ಯ, ನಿನಗೆ ಎಲ್ಲವೂ ಸಾಧ್ಯ. ಹೌದಲ್ವಾ? ಅದಕ್ಕೆ ಪೌಲ ಹೇಳ್ತಾ ಇದ್ದಾರೆ, ತನ್ನ ನಮ್ಮಲ್ಲಿ ಕಾರ್ಯ ಸಾಧಿಸುವ, ನಮ್ಮಲ್ಲಿ ಏನು ಕೆಲಸ ಇದೆ, ಏನು ಕಾರ್ಯ ಇದೆ, ಅದನ್ನು ಸಾಧಿಸುವಂಥ ತನ್ನ ಶಕ್ತಿಯ ಪ್ರಕಾರ. ಅದಕ್ಕೆ ನಾನು ಹೇಳಿದ ಪ್ರಾರಂಭದಲ್ಲಿ, ನಂಬಿಕೆ ಅನ್ನುವಂಥದ್ದು ನಿಜವಾಗಿ ನಂಬಿದವರಿಗೆ ಮಾತ್ರನೇ, ತಿಳಿದವರಿಗೆ ಮಾತ್ರನೇ, ಅಂಗೀಕರಿಸಿದವರಿಗೆ, ಅರ್ಥ ಮಾಡಿಕೊಂಡವರಿಗೆ ಮಾತ್ರನೇ. ಮಿಕ್ಕಿದವರಿಗೆಲ್ಲ ಇದೆಲ್ಲ ಕೋಇನ್ಸಿಡೆನ್ಸ್ ಅಪ್ಪ, ಸುಮ್ಮನೆ ಅದೇನೋ ಹಂಗೆ ನಡೆದಿರ್ತದೆ, ಅದಕ್ಕೆ ದೇವರು ದೇವರು ಅಂತ ಹೇಳ್ತಾರೆ, ಯಾವ ದೇವರು ಇಲ್ಲ, ಯಾವ ದಿಂಡ್ರು ಇಲ್ಲ ಅಂತ ಕೆಲವರು ಅನ್ಬೋದು. ಆದರೆ ನಂಬುತ್ತಿರುವ ನಿಮ್ಮ ಜೀವಿತದಲ್ಲಿ, ನನ್ನ ಜೀವಿತದಲ್ಲಿ ದೇವರು ಅದ್ಭುತವನ್ನು ಮಾಡಬಲ್ಲನು, ಮಾಡಲಿಕ್ಕೆ ಶಕ್ತನು ಎಂಬುದನ್ನು ಈ ವಾಕ್ಯ ನಮಗೆ ತೋರಿಸಿಕೊಡುತ್ತದೆ. ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ 4:21 ದೇವರನ್ನ ಘನಪಡಿಸುವವನಾಗಿ ಆತನು ತನ್ನ ವಾಗ್ದಾನವನ್ನು ನೆರವೇರಿಸುವುದಕ್ಕೆ ಸಮರ್ಥನೆಂದು ಪೂರಾ ಭರವಸವಿಟ್ಟು ದೃಢ ನಂಬಿಕೆಯುಳ್ಳವನಾದನು ಅಂತ ಹೇಳುತ್ತದೆ. ಅದೇ ವಿಶೇಷತೆ ಏನಂದ್ರೆ, ತನ್ನ ವಾಗ್ದಾನವನ್ನು ನೆರವೇರಿಸುವುದಕ್ಕೆ ಸಮರ್ಥನೆಂದು ಪೂರಾ ಭರವಸವಿಟ್ಟು ನೋಡಿ, ಸೌಲನಾಗಿರುವಂಥವನು ಪೌಲನಾಗಿ ಹೇಗೆ ಮಾರ್ಪಟ್ಟನು? ಅವನ ಜೀವಿತದಲ್ಲಿ ಹೇಗೆ ಮಾರ್ಪಾಡು ಬಂತು? ದಿಢೀರ್ನೆ ಎಲ್ಲರೂ ಅಂತ ಇದ್ದಾರೆ, ನಿನಗೇನು ಹುಚ್ಚಿಡ್ದಿದೆ, ಅದೇಗೆ ಸಾಧ್ಯ? ದೇವರು ನಿನಗೆ ದರ್ಶನ ಕೊಟ್ಟು, ಅದು ಯೇಸು ಅನ್ನುವಂಥವರು ದರ್ಶನ ಕೊಟ್ಟು ನಿನ್ನ ಬದಲಾಯಿಸುವಂಥ ಒಂದು ವಿಚಾರ ಅದು ಸಾಧಾರಣ ವಿಚಾರ ಅಲ್ಲ, ಅದು ನಡೆಯೋದಿಲ್ಲ ಅಂತ ಹೇಳ್ತಾರೆ. ಇವತ್ತು ನನ್ನ ಪ್ರೀತಿಯ ದೇವಜನವೇ, ನಿನ್ನ ನನ್ನ ಜೀವಿತದಲ್ಲಿ ಆತನು ತನ್ನ ವಾಗ್ದಾನವನ್ನು ನೆರವೇರಿಸುವುದಕ್ಕೆ ಸಮರ್ಥನೆಂದು ಪೂರಾ ಭರವಸೆ ಇಟ್ಟು ದೃಢ ನಂಬಿಕೆ ಉಳ್ಳವರಾಗಿರಬೇಕು. ಇವತ್ತು ನಿಮಗೆ ಪೂರ್ಣ ಭರವಸೆ ಇದೆಯಾ? ದೃಢ ನಂಬಿಕೆ ಇದೆಯಾ? ದೇವರು ಮಾಡುತ್ತಾರೆಂಬ ವಿಶ್ವಾಸ ನಿಮ್ಮಲ್ಲಿ ಇದೆಯಾ? ಅದು ಬಹಳ ಮುಖ್ಯ. ನಿಮ್ಮಲ್ಲಿ ಆ ವಿಶ್ವಾಸ ಇದ್ದರೆ ಮಾತ್ರವೇ ದೇವರು ಮಾಡಲಿಕ್ಕೆ ಶಕ್ತನು. ಯೇಸುಸ್ವಾಮಿ ಕೂಡ ಕೆಲವು ಯೇಸುಸ್ವಾಮಿ ಬಳಿಯಲ್ಲಿ ಬಂದಾಗ, ಇದನ್ನು ನಾನು ಮಾಡಬಲ್ಲೆ ಎಂದು ನಿನಗೆ ನಂಬಿಕೆ ಇದೆಯಾ ಎಂದು ಕೇಳುತ್ತಾರೆ. ಹೌದು ಸ್ವಾಮಿ ಅಂದಾಗ, ಹಾಗಾದರೆ ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿ ಹೋಗು ಅಂತ ಹೇಳ್ತಾರೆ. ಅಂದರೆ ನೀನು ನಂಬಿದ್ರೇನೆ ಖಂಡಿತ ದೇವರು ಕಾರ್ಯನೂ ಮಾಡ್ತಾರೆ. ನಂಬದೆ ಹೋದರೆ ಕಾರ್ಯ ಮಾಡೋದಿಲ್ಲ. ಇವತ್ತು ದೇವರು ಮಾಡುತ್ತಾರೆ, ದೇವರು ಸಹಾಯ ಮಾಡುತ್ತಾರೆ, ಶಕ್ತರು ಅಂತಿದ್ದಕ್ಕೆ ಈ ವಿಡಿಯೋ ಆಯ್ಕೆ ಮಾಡಿಕೊಂಡು ಇಲ್ಲಿಯವರೆಗೂ ನೀವು ನೋಡಿದ್ದೀರಾ. ಇಲ್ಲದೆ ಹೋದರೆ ನೀವು ಯಾಕೆ ನೋಡ್ತೀರಾ? ಯಾಕೆಂದರೆ ಇದೆಲ್ಲ ಫ್ರಾಡಪ್ಪ, ಇದೆಲ್ಲ ಸುಮ್ಮನೆ ಅಪ್ಪ, ಇವರೆಲ್ಲ ಏನೋ ಹೇಳ್ತಾ ಇರ್ತಾರೆ, ಬೇರೆ ಕೆಲಸ ಇಲ್ಲ ಇವರಿಗೆ ಅಂತ ಅಂದುಕೊಳ್ತಾರೆ. ಆದರೆ ನಂಬಿದವರು ಮಾತ್ರನೇ ವಿಡಿಯೋ ನೋಡಲಿಕ್ಕೆ ಸಾಧ್ಯ, ಇಲ್ಲಿವರೆಗೂ ನೋಡಲಿಕ್ಕೆ ಸಾಧ್ಯ. ಯಾಕೆಂದರೆ ನೀವು ದೇವರೇನಾದರೂ ಒಂದು ಕಾರ್ಯ ಮಾಡ್ತಾರೆ ಅಂತ ನಂಬ್ತಾ ಇದ್ದೀರಾ. ನಾನು ಅಚಲವಾಗಿ ಹೇಳ್ತಾ ಇದ್ದೇನೆ, ನಿಮ್ಮ ಜೀವಿತದಲ್ಲಿ ದೇವರು ಅದ್ಭುತ ಮಾಡಬಲ್ಲನು, ಮಾಡಬೇಕು, ಮಾಡುವರು. ಆಮೇನ್, ಆಮೇನ್ ಹೇಳಿ ದೇವರಿಗೆ ಸ್ತೋತ್ರ. ದೇವರು ಖಂಡಿತವಾಗಿ ಅದ್ಭುತ ಮಾಡಲಿಕ್ಕಿದ್ದಾನೆ. 2 ಕೊರಿಂಥದವರಿಗೆ ಬರೆದ ಪತ್ರಿಕೆ 9ನೇ ಅಧ್ಯಾಯ 8ನೇ ವಚನ, ದೇವರು ಸಕಲ ವಿಧವಾದ ದಾನಗಳನ್ನು ನಿಮಗೆ ಧಾರಾಳವಾಗಿ ಅನುಗ್ರಹಿಸುವುದಕ್ಕೆ ಶಕ್ತನಾದ್ದರಿಂದ ನೀವು ಯಾವಾಗಲೂ ಎಲ್ಲ ವಿಷಯಗಳಲ್ಲಿ ಪರಿಪೂರ್ಣತೆ ಉಳ್ಳವರಾಗಿರಿ ಅಂತ ಹೇಳ್ತಾ ಇದೆ. ದೇವರು ಸಕಲ ವಿಧವಾದ ದಾನಗಳನ್ನು ನಿಮಗೆ ಧಾರಾಳವಾಗಿ ಅನುಗ್ರಹಿಸುವುದಕ್ಕೂ ಕೂಡ ಶಕ್ತನಾದ್ದರಿಂದ ಅಂತ ಹೇಳ್ತಾ ಇದೆ. ಏನೇ ಆಗಲಿ ಆತನು ಶಕ್ತನಾಗಿದ್ದಾನೆ. ಅದೇ ಈ ವಾಕ್ಯಗಳ ಸಾರಾಂಶ. ನಾವು ಬೇಡುವುದಕ್ಕಿಂತ ಯೋಚಿಸುವುದಕ್ಕಿಂತ ಅತ್ಯಧಿಕವಾದದ್ದನ್ನು ಮಾಡಲಿಕ್ಕೆ ಶಕ್ತನಾದ ದೇವರು ಕ್ರಿಸ್ತ ಯೇಸುವಿನ ಮೂಲಕವಾಗಿ ನಡೆಯುತ್ತದೆ ಎಂದು Devara Vaakya ಹೇಳುತ್ತಾ ಇದೆ. ಪ್ರಿಯ ದೇವಜನವೇ, ನಮ್ಮ ಕುಟುಂಬಗಳಲ್ಲಿ, ನಮ್ಮ ಜೀವಿತಗಳಲ್ಲಿ ನಂಬಲಿಕ್ಕೆ ಸೈತಾನನು ಅಪನಂಬಿಕೆಯನ್ನು ತಂದಾಕ್ತಾನೆ. ಇದು ಹೇಗೆ ನಡೆಯುತ್ತೆ? ಇದು ಸಾಧ್ಯನಾ? ಇದು ಸರಿ ಹೋಗುತ್ತಾ? ಇವ್ರು ಬದಲಾಗ್ತಾರಾ? ಇದು ಸಿಗುತ್ತಾ? ಇದು ನಡೆಯುತ್ತಾ ಎಂಬ ಅಪನಂಬಿಕೆಗಳನ್ನು ಸೈತಾನನು ತಂದಾಕ್ತಾನೆ. ಅಪನಂಬಿಕೆ ಇದ್ದರೆ ಅದ್ಭುತ ನಡೆಯುವುದಿಲ್ಲ.
ನಂಬಿಕೆಯುಳ್ಳವರಿಗೆ ಮಾತ್ರವೇ ಕೇಳುವುದಕ್ಕಿಂತಲೂ ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅಧಿಕವಾದ ಕಾರ್ಯವನ್ನು ದೇವರು ಮಾಡ್ತಾರೆ. ಇಸ್ರಾಯೇಲರಿಗೆ ಕೆಂಪು ಸಮುದ್ರ ಇಬ್ಬಾಗ ಆಗುವುದು ಕೂಡ ಅಸಾಧ್ಯವಾಗಿತ್ತು. ಏನು ಅಸಾಧ್ಯವಾಗಿತ್ತು? ಅಸಾಧ್ಯವಾದದ್ದನ್ನು ಸುಸಾಧ್ಯ ಮಾಡುವುದೇ ದೇವರ ಒಂದು ಸಾಧನೆ, ದೇವರ ಒಂದು ಮಹಿಮೆ. ಅಲ್ಲಿ ನೋಡುತ್ತೇವೆ, ಹಿಂದುಗಡೆ ಫರೋಹನ ಸೈನ್ಯ, ಮುಂದುಗಡೆ ಕೆಂಪು ಸಮುದ್ರ. ಎಲ್ಲ ಇಸ್ರಾಯೇಲ್ ಹೇಳಲಿಕ್ಕೆ ಪ್ರಾರಂಭಿಸಿದರು, ಇನ್ನು ಕತೆ ಮುಗಿಯಿತು, ಇನ್ನು ದಾರಿ ಇಲ್ಲ, ಇನ್ನು ನಮ್ಮನ್ನು ಕಾಪಾಡಲಿಕ್ಕೆ ಯಾರಿಗೆ ಸಾಧ್ಯ, ಇನ್ನು ಆಗಲ್ಲ. ಅವರಿಗೆ ಗೊತ್ತೇ ಇಲ್ಲ ಈ ಸಮುದ್ರದಲ್ಲಿ ನಮಗೆ ದಾರಿ ಆಗುತ್ತೆ ಅಂತ. ಆದರೆ ಯಾವಾಗ ಮೋಶೆಯು ದೇವರೇ ಅಂದಾಗ ದೇವರು ಹೇಳ್ತಾನೆ, ಅಸಾಧ್ಯವಾದದ್ದನ್ನು ಕೂಡ ನಾನು ಸಾಧ್ಯ ಮಾಡುತ್ತೇನೆ. ದಾರಿ ಇಲ್ಲದೆ ಇರುವಾಗಲೂ ದಾರಿ ಮಾಡುತ್ತೇನೆ. ಕೆಲಸ ಮುಚ್ಚಿ ಹೋಯ್ತಾ, ಪ್ರಮೋಷನ್ ಸಿಗ್ತಾ ಇಲ್ವಾ, ನಿನಗೊಂದು ಅದ್ಭುತ ಮಾಡಲಿಕ್ಕೆ ದೇವರು ಶಕ್ತನು. ನಿನಗೆ ಆರೋಗ್ಯ ಕೆಟ್ಟು ಹೋಗಿದೆಯಾ, ಇಲ್ಲ ಅಂತ ಡಾಕ್ಟರ್ಗಳೆಲ್ಲ ಹೇಳಿಬಿಟ್ಟಿದ್ದಾರೆ, ದೇವರೊಂದು ಅದ್ಭುತ ಮಾಡ್ತಾರೆ ಎಂದು ನಂಬಿರಿ. ನಿಮಗೆ ಸಾಲ ತೀರಿಸುವುದಕ್ಕೆ ಮಾರ್ಗನೇ ಇಲ್ವಲ್ಲ, ಬೇರೆ ದಾರಿನೇ ಇಲ್ವಲ್ಲ, ನಂಬಿರಿ, ದೇವರು ಕಾರ್ಯ ಮಾಡುತ್ತಾರೆಂದು. ಅಲ್ಲಿದ್ದೀರಾ, ಮುಂದಕ್ಕೆ ಹೋಗೋಕ್ಕಾಗಲ್ಲ, ಹಿಂದಕ್ಕೆ ಹೋಗೋಕ್ಕಾಗಲ್ಲ, ಏನು ಮಾಡೋಕ್ಕೂ ಆಗಲ್ಲ, ಅಂಥ ಪರಿಸ್ಥಿತಿಯಲ್ಲಿದ್ದೀರಾ, ಇಕ್ಕಟ್ಟಿನ ಸ್ಥಿತಿಯಲ್ಲಿದ್ದೀರಾ, ನಿಮ್ಮ ಕೈಯಲ್ಲಿ ದಾಟುವುದಕ್ಕೆ ಆಗುವುದಿಲ್ಲ. ದಾರಿ ದೇವರೇ ಮಾಡಬೇಕು. ಇವತ್ತು ನಂಬ್ತೀರಾ? ಕನಿಷ್ಠ ಇಷ್ಟು ದಿನಗಳಿಂದ ನೀವು ವಾಕ್ಯ ಕೇಳುತ್ತಾ ಇದ್ದಾರೆ. ನಿಮ್ಮ ಮನೆಯ ಪರಿಸ್ಥಿತಿ, ನಿಮ್ಮ ಪರಿಸ್ಥಿತಿ, ನಿಮ್ಮ ಜೀವಿತ ಬದಲಾಗುತ್ತದೆ, ದೇವರು ಮಾಡಲಿಕ್ಕೆ ಶಕ್ತನು ಎಂದು ನಂಬುತ್ತಿದ್ದೀರಾ? ನಂಬಿದರೆ ಎಲ್ಲವೂ ಸಾಧ್ಯ. ಯಾಕೆಂದರೆ ದೇವರು ನಾವು ಯೋಚಿಸುವುದಕ್ಕಿಂತ ಅತ್ಯಧಿಕವಾದದ್ದನ್ನು, ಬೇಡುವುದಕ್ಕಿಂತ ಅತ್ಯಧಿಕವಾದನ್ನು ಮಾಡಲಿಕ್ಕೆ ಆತನು ಶಕ್ತನಾದ ದೇವರು ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಯೂದನ ಪತ್ರಿಕೆಯಲ್ಲಿ 1ನೇ ಅಧ್ಯಾಯ 24ರಲ್ಲಿ, ಎಡವಿ ಬೀಳದಂತೆ ನಿಮ್ಮನ್ನು ಕಾಪಾಡುವುದಕ್ಕೂ ತನ್ನ ಪ್ರಭಾವದ ಸಮಕ್ಷಮದಲ್ಲಿ ನಿಮ್ಮನ್ನು ನಿರ್ದೋಷಿಗಳನ್ನಾಗಿ ಹರ್ಷದೊಡನೆ ನಿಲ್ಲಿಸುವುದಕ್ಕೂ ಶಕ್ತನಾಗಿದ್ದಾನೆ ಎಂದು ದೇವರ ವಾಕ್ಯ ಹೇಳುತ್ತದೆ. ಎಡವಿ ಬೀಳದಂತೆ ನಿಮ್ಮನ್ನು ಇನ್ನೂ ಆಪತ್ತುಗಳಿಗೆ ಬಿದ್ದು ಹೋಗಿ ಅಲ್ಲೇ ಬಿದ್ದು ಹೋಗದ ಹಾಗೆ ಕಾಪಾಡುವುದಕ್ಕೆ ದೇವರು ಶಕ್ತನು. ದೇವರು ಖಂಡಿತ ಶಕ್ತನು. ನನ್ನ ಪ್ರಿಯರೇ, ಈ ವಾಕ್ಯವನ್ನು ಕೇಳುತ್ತಿರುವಂಥ ನಿಮ್ಮ ನನ್ನ ಜೀವಿತದಲ್ಲಿ ನಿಮ್ಮ ಸುತ್ತಲೂ ಇರುವವರಿಗೆ ಅಪನಂಬಿಕೆ ಇರ್ಬೋದು, ಯೇಸು ಸ್ವಾಮಿ ಹೇಗೆ ಮಾಡ್ತಾರೆ ಎಂಬ ಅನುಮಾನ ಅವರಿಗಿರ್ಬೋದು. ನಾನು ಕೇಳ್ತೇನೆ, ಎಲ್ಲೋ ಏನೋ ಒಂದೊಂದು ಮಾಡಿ ಇದು ನನಗೆ ಒಳ್ಳೇದು ಮಾಡುತ್ತೆ ಅಂತ ನಂಬ್ತಾರಲ್ವಾ? ನಾನು ಅಂದ್ಕೊಳ್ತಾ ಇರ್ತೇನೆ, ಕೆಲವು ಸಾರಿ ಒಂದು ಮರ, ಗಿಡ, ಪ್ರಾಣಿ, ಪಕ್ಷಿ, ಮಣ್ಣು, ಕಲ್ಲು, ಗಿಡ ಎಲ್ಲವನ್ನು ನೋಡಿಬಿಟ್ಟು ಓ ಇದು ಒಳ್ಳೇದು ಮಾಡುತ್ತೆ ಅಂತ ನಂಬುವಾಗ ಸರ್ವವನ್ನುಂಟು ಮಾಡಿದ ಸೃಷ್ಟಿಕರ್ತನಾದ ದೇವರು ನಮಗೋಸ್ಕರವಾಗಿ ಅದ್ಭುತ ಮಾಡುವುದಿಲ್ಲವೇ?
ಸೃಷ್ಟಿಯ ವಸ್ತುಗಳೇ ಅದ್ಭುತ ಮಾಡುತ್ತೆಂದು ಅವರು ಅಷ್ಟೊಂದು ಅಚಲವಾಗಿ ನಂಬುವಾಗ ಹೋಗಿ ನೀರುಗಳ ಬಳಿಯಲ್ಲಿ, ಬೆಟ್ಟಗಳ ಬಳಿಯಲ್ಲಿ, ಸಮುದ್ರಗಳ ಬಳಿಯಲ್ಲಿ, ಸ್ಥಳಗಳ ಬಳಿಯಲ್ಲಿ, ಮರಗಳ ಗಿಡಗಳ ಬಳಿಯಲ್ಲಿ ಹೋಗಿ ಓ ಅದ್ಭುತ ನಡೆಯುತ್ತೆ ಅಂತ ಅವರು ನಂಬುವಾಗ, ನಿಜವಾದ ದೇವರು ಸೃಷ್ಟಿಕರ್ತನು ಸಮಸ್ತವನ್ನುಂಟು ಮಾಡಿದ ಆತನಾಗಿರುವ ಯೇಸುವಿನ ಕೈಯಲ್ಲಿ ಸಮಸ್ತವು ಸಾಧ್ಯವಿಲ್ಲವೇ? ಆತನು ಮಾಡಲಿಕ್ಕಾಗೋದಿಲ್ವಾ? ಅದನ್ನು ನಂಬುವುದಕ್ಕೆ ತುಂಬ ಅಡ್ಡಿ ಮಾಡ್ತಾರೆ. ನಮ್ಮ ದೇಶದಲ್ಲಂತೂ ಅಯ್ಯೋ ಇದು ಯಾವುದೂ ಇಲ್ಲಪ್ಪ, ಇದೆಲ್ಲ ಸುಳ್ಳು ಅಂತ ಹೇಳ್ತಾರೆ. ಆದರೆ ನೋಡಿ ದೇವಜನವೇ, ಪ್ರಪಂಚವೆಲ್ಲ ಪ್ರಾರಂಭದಲ್ಲೇ ಇದು ಸುಳ್ಳು ಅಂತ ಹೇಳಿದವರು ಪ್ರಪಂಚವೆಲ್ಲ ಅನೇಕರು ನಂಬುವಂಥ ನಂಬಿಕೆ ಈ ನಂಬಿಕೆಯಾಗಿದೆ. ಅಂತ್ಯ ದಿನಗಳಲ್ಲಿ ವಿಶ್ವಾಸವು ಕಡಿಮೆ ಆಗಬಹುದು, ಅನೇಕರು ಬಿದ್ದು ಹೋಗ್ತಾರೆ ಅಂತ ದೇವ್ರ ವಾಕ್ಯ ಹೇಳುತ್ತೆ. ನೀವು ನಾನು ದೇವರು ಒಳ್ಳೆಯವನು, ದೇವರು ಅದ್ಭುತ ಮಾಡಬಲ್ಲನೆಂದು ನಾವು ನಂಬುವವರಾಗಿರೋಣ. ಮೊದಲ ಕೊರಿಂಥ 2:9 ಬರೆದಿರುವ ಪ್ರಕಾರ ದೇವರು ತನ್ನನ್ನು ಪ್ರೀತಿಸುವವರಿಗಾಗಿ ಸಿದ್ಧ ಮಾಡಿರುವಂಥದ್ದೆಲ್ಲವನ್ನು ಕಣ್ಣು ಕಾಣಲಿಲ್ಲ, ಕಿವಿ ಕೇಳಲಿಲ್ಲ, ಅದರ ಭಾವನೆಯನ್ನು ಮನುಷ್ಯನ ಹೃದಯದಲ್ಲಿ ಹುಟ್ಟಲಿಲ್ಲ. ಈಗ ಪರಲೋಕ ಅಂತಾರೆ, ನಿತ್ಯ ಜೀವ ಅಂತಾರೆ, ಯೇಸು ಬರ್ತಾರೆ ಅಂತಾರೆ, ಇದೆಲ್ಲ ಯಾವುದಪ್ಪ, ಇದೆಲ್ಲ ಫೇಕು ಫೇಕು ಅಂತ ಹೇಳ್ಬೋದು. ಆದರೆ ಇಲ್ಲಿ ಹೇಳ್ತದೆ, ದೇವರು ತನ್ನನ್ನು ಪ್ರೀತಿಸಿರುವವರಿಗಾಗಿ ಸಿದ್ಧ ಮಾಡಿರುವಂಥದ್ದೆಲ್ಲವನ್ನ ನಂಬುವವರಿಗೆ ಮಾತ್ರ ಇದು ಸಾಧ್ಯ. ನಂಬದೇ ಇರೋರಿಗೆ ಯಾವ ಪರಲೋಕ ಎಲ್ಲಿದೆ, ಯಾವಾಗ ಯೇಸು ಸ್ವಾಮಿ ಬರ್ತಾರೆ, ಏನು ಇದೆಲ್ಲ ಅಂತ ನಂಬೋದಿಲ್ಲ. ಆದರೆ ನಮಗೆ, ನಂಬುವ ನಮಗೆ ಅದು ನಡೆಯುತ್ತದೆ. ಎಫೆಸ 1:19 ನಂಬುವವರಾದ ನಮ್ಮಲ್ಲಿ ಆತನು ಸಾಧಿಸುವ ಪರಾಕ್ರಮವು ಎಷ್ಟೋ ಅತಿಶಯವಾದದ್ದೆಂಬುದನ್ನು ನೀವು ತಿಳುಕೊಳ್ಳುವಂತೆ ಅನುಗ್ರಹಿಸಲಿ. ನಾನು ನಿಮಗೋಸ್ಕರ ಪ್ರಾರ್ಥಿಸುವುದೇನೆಂದರೆ, ನಿಮ್ಮ ಹೃದಯಗಳಲ್ಲಿ ಕೂಡ ಅದೇ ನಂಬಿಕೆಯನ್ನು ಏಸಪ್ಪ ಕೊಡಲಿ. ಅದ್ಭುತ ಮಾಡುತ್ತಾರೆಂದು ನಂಬಿರಿ. ಖಂಡಿತವಾಗಿ ಅದ್ಭುತಗಳನ್ನು ಕಾಣುತ್ತೀರಿ. ಅದ್ಭುತಗಳಿಗೋಸ್ಕರ ಅಲ್ಲ, ಖಂಡಿತ ನಂಬುವವರಾದ ನಮ್ಮ ಜೀವಿತದಲ್ಲಿ ನಾವು ಊಹಿಸುವುದಕ್ಕಿಂತಲೂ ಬೇಡುವುದಕ್ಕಿಂತಲೂ ಅಧಿಕವಾದ ಕಾರ್ಯವನ್ನು ದೇವರು ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಪ್ರಾರ್ಥಿಸೋಣ. ಪರಮ ತಂದೆಯಾದ ದೇವರೇ, ಹೌದಪ್ಪ, ಎಷ್ಟೋ ಜನರ ಜೀವಿತದಲ್ಲಿ, ದೇವರ ಇತಿಹಾಸದಲ್ಲಿ ನೀವು ಅನೇಕ ಅದ್ಭುತಗಳನ್ನು, ಊಹಿಸಲಿಕ್ಕೆ ಸಾಧ್ಯವಾದ ಕಾರ್ಯಗಳನ್ನು ನೀವು ಮಾಡಿದ್ದೀರಾ. ಕರ್ತನೇ, ಕೆಂಪು ಸಮುದ್ರದ ನೀರನ್ನು ಗೋಡೆಗಳಂತೆ ನಿಲ್ಲಿಸಿದ್ದೀರಾ. ಯೋರ್ದಾನ್ ನದಿಯನ್ನು ಬತ್ತಿ ಹೋಗುವಂತೆ ಮಾಡಿದ್ದೀರಾ. ಬಂಡೆಯಿಂದ ನೀರು, ಆಕಾಶದಿಂದ ಮನ್ನ, ದೇವರ ಕೋಟೆಗಳನ್ನು ಬೀಳಿಸಿದ್ದು, ಬೆಂಕಿಯ ಮೇಲೆ, ಸರ್ಪಗಳ ಮೇಲೆ, ಸಿಂಹಗಳ ಮೇಲೆ ಜಯವನ್ನು ಕೊಟ್ಟಿರುವ ದೇವರು ನೀನು. ನಿನಗೆ ಅಸಾಧ್ಯವಾದದ್ದು ಒಂದು ಇಲ್ಲ. ಇವತ್ತು ನಾವು ಕೇಳಿದ ಹಾಗೆ ನಾವು ನಂಬಿರುವ ಆತನು ಶಕ್ತನು, ಆತನು ಅದ್ಭುತಗಳನ್ನು ಮಾಡಲಿಕ್ಕೆ ಸಮರ್ಥನು ಎಂದು ತಿಳಿದುಕೊಂಡಿದ್ದೇವೆ. ಈ ದಿನ ಅಲ್ಪರು, ಸಾಧಾರಣ ಜನರಾಗಿರುವಂಥ ನಮ್ಮ ಜೀವಿತದಲ್ಲಿ ಕೂಡ ಅಸಾಧಾರಣವಾದಂಥ ಕಾರ್ಯಗಳನ್ನು ನೀವು ಮಾಡುತ್ತೀರೆಂದು ವಿಶ್ವಾಸದಿಂದ ನಾವು ನಿಮ್ಮ ಸಮ್ಮುಖಕ್ಕೆ ಬಂದಿದ್ದೇವೆ. ವಿಶ್ವಾಸದಿಂದ ನಂಬಿಕೆಯಿಂದ ಬಂದಿರುವಂಥ ಇವರ ಜೀವಿತದಲ್ಲಿ, ನನ್ನ ಜೀವಿತದಲ್ಲಿ ಆಶ್ಚರ್ಯಕರವಾದ ಕಾರ್ಯಗಳನ್ನು ಮಾಡಿರಿ. ನಾವು ಬೇಡಿದ್ದಕ್ಕಿಂತಲೂ ಕೇಳಿದ್ದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅಧಿಕವಾದ ಕಾರ್ಯವನ್ನು ನೀನು ಮಾಡುತ್ತೀಯೆಂದು ಈ ದಿನ ನಾವು ನಂಬುತ್ತಾ ಇದ್ದೇವೆ. ಕರ್ತನೇ, ಅಸಾಧ್ಯವನ್ನು ಕೂಡ ಸುಸಾಧ್ಯ ಮಾಡುವಂಥ ಸಮರ್ಥನಾದ ದೇವರು ನೀನಾಗಿರುವುದಕ್ಕಾಗಿ ನಿಮಗೆ ಕೋಟ್ಯಾನುಕೋಟಿ ವಂದನೆಗಳು ಸ್ವಾಮಿ. ಕರ್ತನೇ, ಅನೇಕ ಕಷ್ಟಗಳಲ್ಲಿ ಪ್ರಯಾಸಗಳಲ್ಲಿ ಬಿದ್ದಿರುವಂಥ ನಮಗೆ ದಾರಿ ತೋರಿಸಲಿಕ್ಕೂ, ತಡೆಗಳನ್ನು ನೀಗಿಸುವುದಕ್ಕೂ, ದಾರಿ ಇಲ್ಲದೆ ಇರುವ ಜಾಗದಲ್ಲಿ ದಾರಿ ಮಾಡಲಿಕ್ಕೂ, ದೇವರೇ, ಮಕ್ಕಳ ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ಕೆಲಸದಲ್ಲಾಗಿರ್ಬೋದು, ವಿವಾಹ ಆಗದೇ ಇರುವಂಥವರ ಜೀವಿತದಲ್ಲಿ, ಗರ್ಭಫಲ ಇಲ್ಲದೆ ಇರುವಂಥವರ ಜೀವಿತದಲ್ಲಿ, ಸಾಲಗಳು ಮುಗಿಯದವರ ಜೀವಿತದಲ್ಲಿ, ಅನಾರೋಗ್ಯಗಳು ಮುತ್ತಿ ಶರೀರವು ಬಲಹೀನಗೊಂಡು ಅಪಾದೇವರೇ ಡಾಕ್ಟರ್ಗಳು ಆಗಲ್ಲ ಅಂತ ಹೇಳಿ, ಕೋರ್ಟು ಕಚೇರಿಗಳಲ್ಲಿ ಆಗಲ್ಲ ಅಂತ ಹೇಳಿಬಿಟ್ಟು, ಮನುಷ್ಯರು ನಿಮಗೆ ಆಗಲ್ಲ ಅಂತ ಹೇಳಿ, ನಡೆಯಲ್ಲ ಸರಿಯಾಗಲ್ಲ ಅಂತ ಯಾವಾಗಲೂ ನೆಗೆಟಿವ್ ಆಗಿ ಮಾತನಾಡುವಾಗ ನಾವಾದರೂ ನನ್ನ ದೇವರು ಮಾಡಲಿಕ್ಕೆ ಶಕ್ತನೋ ಎಂದು ನಾವು ನಂಬುತ್ತಾ ಇದ್ದೇವೆ. ಈ ವಾಕ್ಯವನ್ನು ಕೇಳಿದ ಪ್ರತಿಯೊಬ್ಬರ ಜೀವಿತದಲ್ಲಿ ಖಂಡಿತವಾಗಿ ಆ ರೀತಿಯಾಗಿ ಅಸಾಧ್ಯವಾದದ್ದು ಸುಸಾಧ್ಯ ಮಾಡಿ ನೀನು ಅದ್ಭುತ ನಡೆಸುತ್ತಿ ಎಂದು ಬೇಡಿಕೊಳ್ಳುತ್ತೆ. ಈ ದಿನವೆಲ್ಲ ಜೊತೆಯಲ್ಲಿರಪ್ಪ. ಯಾರಿಗೆ ಅಪ್ಪ ದೇವರೇ ಆ ಪ್ರಾರ್ಥನಾ ಅವಶ್ಯಕತೆ ಇದು, ಅವರ ಮೇಲಿನ ಪ್ರಸನ್ನತೆ ಇರಲಿ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ, ಎಕ್ಸಾಮ್ಸಲ್ಲಿ ನಿನ್ನ ಕೃಪೆ ಇರಲಿ, ಪ್ರಯಾಣದಲ್ಲಿ, ಇವರ ಕುಟುಂಬದಲ್ಲಿ ನಿನ್ನ ಪ್ರಸನ್ನತೆ ಇರಲಿ. ನೀನೇ ದಿನವೆಲ್ಲ ಆಶೀರ್ವದಿಸು, ಎಲ್ಲ ಪರಲೋಕದ ಸುವರಗಳಿಂದ ತುಂಬಿಸುತ್ತೆ ಎಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus. Amen.